ಗಾಳಿ ಕೋಟೆಯಿಂದ ಬೆಳಗ್ಗೆ ಬರಲಿಕ್ಕೆ ಸ್ವಲ್ಪ ತಡವಾಯಿತು ಅಂತ ಮಾತನ್ನು ಮತ್ತೊಮ್ಮೆ ವಿಷಾದ ಏರ್ಪಡಿಸ್ತಾ ಮಾಧ್ಯಮದ ಬಂಧುಗಳೇ ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರಿಗೆ ನಮ್ಮ ಮೀಸಲಾತಿ ಹೋರಾಟ ಇತಿಹಾಸ ಸಂಪೂರ್ಣವಾಗಿ ಮೇಲೆ ಗೊತ್ತಿರುವಂಥ ಸಂಗತಿ ಏನು ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿಯಲ್ಲಿ ಮಾರಾಂತಿ ಖಾಲಿಯನ್ನು ಕರ್ನಾಟಕ ಕನ್ನ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ನಮ್ಮ ಹೋರಾಟಗಾರ ಮೇಲೆ ಹೋರಾಟ ಮಾಡಿದ ಮೇಲೆ ಚಾರ್ಜ್ ಮಾಡಿದ ಮೇಲೆ ನಮ್ಮ ಹೋರಾಟವನ್ನು ನಮ್ಮ ವಕೀಲರ ಪರಿಷತ್ನವರು ಈಗಾಗಲೇ ಹೈಕೋರ್ಟ್ ಮುಖಾಂತರವಾಗಿ ಆ ಒಂದು ನ್ಯಾಯಾಂಗದ ಮೂಲಕ ಹೋರಾಟ ಮಾಡಿ ಹೈಕೋರ್ಟ್ನಲ್ಲಿ ಸಹ ನಮ್ಮ ಪರವಾಗಿ ಇವತ್ತು ಒಂದು ನಮ್ಮ ಅರ್ಜಿ ಅರ್ಜಿಯನ್ನು ಹೆಚ್ಚಿಡಿದು ಕರ್ನಾಟಕ ಹೈಕೋರ್ಟ್ ನಮ್ಮ ಪರವಾಗಿ ಇವತ್ತು ಕೂಡಲೇ ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿದ್ದನ್ನು ಎದುರಿಗೆ ದಲ್ಲಿ ಕಿಚ್ಚ ಪಡ್ತಾರೆ ಈ ನಡುವೆ ಮೂರ್ನಾಲ್ಕು ತಿಂಗಳ ಕಾಲ ನ್ಯಾಯಾಂಗದ ಹೋರಾಟವನ್ನು ವಕೀಲರ ಪರಿಷತ್ನವರು ಮಾಡಿದರು ಇನ್ನು ಮತ್ತೆ ನಾವು ಹೋರಾಟವನ್ನು ಮುಂದುವರೆಸಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಮಾಲೋಚನೆ ಮಾಡಲಿಕ್ಕೆ ಸಂವಾದ ಮಾಡಲಿಕ್ಕೆ ಮುಂದಿನ ಹೋರಾಟದ ಸಂಘರ್ಷವನ್ನು ರೂಪಾಯಿ ಮಾಡಲಿಕ್ಕೋಸ್ಕರವಾಗಿ ಕಳೆದ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಲಿಂಗಾಯತರ ಧರ್ಮಕ್ಷೇತ್ರವಾಗಿರ್ತಕ್ಕಂತಹ ಚೆನ್ನ ಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂತಹ ಭೂಮಿ ಮೇಲಿನ ಸ್ವರ್ಗ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಉಳಿವಿಯಲ್ಲಿ ಕಾರವಾರ ಜಿಲ್ಲೆಯ ಜಗಡ ತಾಲೂಕಿನ ಉಳಿವಿಯಲ್ಲಿ ನಾಡಿದ್ದು ಅಂದರೆ ಸೋಮವಾರ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ರಾಜ್ಯ ಚಳುವಳಿಗಾರರ ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳ ಮೀಸಲಾತಿ ಸಂಕಲ್ಪ ಸಭೆಯನ್ನು ಜೂನ್ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಸೋಮವಾರ ದಿನ ಏರ್ಪಡಿಸಲಾಗಿದೆ ಆ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ನಮ್ಮ ಪದಾಧಿಕಾರಿ ಕಳೆದ ಆರು ತಿಂಗಳ ಕಾಲ ನೀವೆಲ್ಲರೂ ಈ ಹೋರಾಟವನ್ನು ನ್ಯಾಯಾಂಗದ ಮೂಲಕ ಮಾಡಿದ್ರಿ ಇನ್ನು ಮತ್ತೆ ನಾವು ದೈಹಿಕವಾಗಿ ಈ ಹೋರಾಟವನ್ನು ಯಾವ ರೀತಿಯಾಗಿ ಮುಂದುವರಿಸಬೇಕು ಯಾವ ರೀತಿಯಾಗಿ ಅದನ್ನು ರೂಪರೇಷೆ ತಯಾರು ಮಾಡಬೇಕು ಮತ್ತು ಜನರನ್ನು ಯಾವ ರೀತಿ ಸಂಗ ಇಪ್ಪತ್ತೊಂದನೇ ಇಪ್ಪತ್ತ್ ಮೂರನೇ ತಾರೀಕು ಕಂಪ್ಯೂಟರ್ನಿ ಗೊತ್ತಿಲ್ಲ ಇಪ್ಪತ್ತ್ ಮೂರ ಜೂನ್ ಇಪ್ಪತ್ತ್ ಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡ ತಾಲೂಕಿನ ಕ್ಷೇತ್ರವಾಗಿರ್ತಕ್ಕಂಥ ಉಡುವಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮತ್ತು ಪದಾಧಿಕಾರಿಗಳ ರಾಜ್ಯ ಮಟ್ಟದ ಸಂಕಲ್ಪ ಸಭೆಯನ್ನು ಏರ್ಪಡಿಸಲಾಗಿದೆ ಹಾಗಾಗಿ ಈ ಎಲ್ಲ ನಮ್ಮ ನಾಡಿನ ಸಮಾಜ ಬಾಂಧವರು ಎಲ್ಲ ನಮ್ಮ ಪದಾಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸಬೇಕು ಆ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಹ ಇದೇ ರೀತಿಯಾಗಿ ಇಪ್ಪತ್ತ್ಮೂರನೇ ತಾರೀಕು ನಾವು ಉಳಿವಿಯಲ್ಲಿ ಸಭೆ ಮಾಡಿ ಮೂರು ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ ಒಂದು ಶಾಸಕರ ಮನೆಗೆ ಮುಕ್ತಿ ಹಾಕುವಂಥದ್ದು ಎರಡನೇದು ವಕೀಲರ ಸಂಘಟನೆ ಮಾಡುವಂಥದ್ದು ಮೂರನೇದು ವಿಧಾನಸೌಧಕ್ಕೆ ಮುಕ್ತಿ ಹಾಕುವಂಥ ಮೂರು ನಿರ್ಣಯಗಳನ್ನು ಕಳೆದ ಬಾರಿ ಮಾಡಿದ್ವಿ ಆ ಮೂರು ನಿರ್ಣಯಗಳನ್ನು ನಾವು ಚಾಚು ತಪ್ಪದೆ ನಮ್ಮ ಹೋರಾಟ ಮೂಲಕವಾಗಿ ಅದನ್ನು ಈಡೇರಿಸೋ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೀಸಲ್ಲಿ ಮಾಡಿದೆ ಇನ್ನು ಎರಡು ಸಾವಿರ ಇಪ್ಪತ್ತೈದು ಇಸ್ಯಲ್ಲಿ ಈ ಹೋರಾಟ ನಿಮಗೆ ರೂಪಿಸಬೇಕು ಅಂತೇಳಿ ರಾಜ್ಯದ ಅನೇಕ ಭಾಗಗಳಿಂದ ಜನ ಬೇರೆ ಬೇರೆ ರೀತಿ ಇರ್ತಕ್ಕಂಥ ಸಲಹೆಗಳನ್ನು ಕೊಡಕತ್ತಾರೆ ಆ ಸಲಹೆಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೈದರ ಪಂಚಮ ಸಾಲ ಮೀಸಲಾತಿ ಹೋರಾಟ ಜನರ ಜೊತೆಗೆ ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು ಜನರ ಭಾವನೆಗಳನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಯಾವ ರೀತಿಯಾಗಿ ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಜನವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಮುಂದೆ ಮೀಸಲಾತಿಯನ್ನು ಕೊಡುವಂತ ಒಳಗೆ ಯಾರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅವ್ರಿಗೆ ಯಾವ ರೀತಿ ನೆರವಾಗಬೇಕು ಅನ್ನೋದ ಬಗ್ಗೆ ಒಂದು ಕೂಲಂಕುಷವಾಗಿರ್ತಕ್ಕಂಥ ಚರ್ಚೆಯನ್ನು ಜೂನ್ ಇಪ್ಪತ್ತ ಮೂರನೇ ತಾರೀಕು ಸೋಮವಾರ ಮತ್ತೆರಡು ಒಂದು ಗಂಟೆಗೆ ಉಳಿವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ ಮತ್ತು ಮರುದಿನ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಸಾಮೂಹಿಕವಾಗಿರ್ತಿ ಇಷ್ಟಲಿಂಗ ಪೂಜೆಯನ್ನು ಸಹ ಉಳುವಿ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ ಹಾಗಾಗಿ ಈ ಒಂದು ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ನಾನು ಮನವಿ ಮಾಡ್ಕೊಳ್ತೀನಿ ನೀವೆಲ್ಲ ನಾಡಿನ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ರಾಜ್ಯ ಜಿಲ್ಲಾ ತಾಲೂಕು ಘಟಕದ ಎಲ್ಲ ಘಟಕಗಳ ಪದಾಧಿಕಾರಿಗಳು ಅದು ಪೇರೆಂಟ್ ಬಾಡಿ ಇರ್ಬೋದು ಯುವ ಘಟಕ ಇರ್ಬೋದು ಚೆನ್ನಮ್ಮನ ಬಳಗ ಇರ್ಬೋದು ಪಂಚ್ ಸೇನೆ ಇರ್ಬೋದು ಅಡ್ವೊಕೇಟ್ ಪರಿಷತ್ ಇರ್ಬೋದು ರೈತ ಘಟಕ ಇರ್ಬೋದು ವಿದ್ಯಾರ್ಥಿ ಪರಿಷತ್ ಇರ್ಬೋದು ಸೋಷಿಯಲ್ ಮೀಡಿಯಾ ಘಟಕ ಇರ್ಬೋದು ಎಲ್ಲ ಘಟಕದವರು ಸಹ ಪದಾಧಿಕಾರಿಗಳು ಮತ್ತು ಮೀಸಲಾತಿ ಹೋರಾಟಗಾರರು ಇಬ್ಬರು ಸಹ ತಾವೆಲ್ಲ ಬರಬೇಕು ಕಾರಣ ಉಡುವೆಯಲ್ಲಿ ಕಳೆದ ಬಾರಿ ಏನು ಸಂಕಲ್ಪ ಮಾಡಿದ ಪರಿಣಾಮ ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ ಬಂತು ಎರಡನೇ ಬಾರಿ ಮತ್ತೆ ಸಂಕಲ್ಪ ಮಾಡೋಣ ಹುಳಿಯ ಚನ್ನಬಸವಣ್ಣ ನಮ್ಗೆ ಏನು ಬುದ್ಧಿ ಕೊಡ್ತಾನೋ ಈ ವರ್ಷದ ಹೋರಾಟವನ್ನು ಹೆಂಗ್ ಅಂತ ಈಗಲೇ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಆ ಪ್ರತಿಜ್ಞ ಕ್ರಾಂತಿ ಅಭಿಯಾನವನ್ನ ಎಲ್ಲಿಂದ ಶುರು ಮಾಡಬೇಕು ಹೆಂಗ್ ರೂಪಿಸ್ಬೇಕು ಅನ್ನೋದ ಬಗ್ಗೆ ಸಹ ನಾವು ಉಳಿವೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಅನ್ನೋದನ್ನ ಮಾಧ್ಯಮ ಮೂಲಕ ಹಚ್ಕೊಳ್ತಾ ಈ ಮಾಧ್ಯಮ ಮೂಲಕವಾಗಿ ಮತ್ತೊಮ್ಮೆ ನಮ್ಮೆಲ್ಲಾ ನಾಡಿನ ಸಮಾಜ ಬಾಂಧವರಿಗೆ ಹೋರಾಟ ಯಾರಿಗೆ ಮನವಿ ಮಾಡ್ಕೊಳ್ತೀವಿ ನಿಮ್ಮೆಲ್ಲರ ನಡೆಗೆ ಉಡುವಿ ಕ್ಷೇತ್ರದ ಕಡೆಗೆ ಜೂನ್ ಇಪ್ಪತ್ತ್ ಮೂರಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ತಾವೆಲ್ಲ ಬರಬೇಕು ಅಂತೇಳಿ ಬೆಳಗಾಂ ಜಿಲ್ಲಾ ಮೀಸಲಾತಿ ಹೋರಾಟಗಾರರ ಪರವಾಗಿ ಮತ್ತು ಎಲ್ಲಾ ಘಟಕದ ಪದಾಧಿಕಾರಿಗಳ ಪರವಾಗಿ ಶ್ರೀಪೀಠದಿಂದ ನಮಗೆಲ್ಲರೂ ಆಮಂತ್ರ ಕೊಡ್ತೀವಿ ಶರಣು ಶರಣಾಡ್ತೀವಿ